ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡದೆ ಅಥವಾ ಏನಾದರೂ ಸ್ವಲ್ಪ ಮಿನಿಮಮ್ ಅಮೌಂಟ್ ಇದ್ದು ನೀವು ಆ ಅಕೌಂಟ್ನ ತುಂಬ ವರ್ಷ ಮರ್ತೋಗಿದ್ರೆ, ಮಂತ್ಲಿ ಚಾರ್ಜಸ್ಸು, SMS charges ಅದು ಇದು ಅಂತ ಹೇಳಿ ನಿಮ್ಮ ಅಕೌಂಟಿಂದ ಏನಾದರೂ ಅಮೌಂಟ್ ಡಿಡಕ್ಟ್ ಆಗಿ ಕೊನೆಗೆ ಮೈನಸ್ ಬ್ಯಾಲೆನ್ಸ್ ಆಗಿರುತ್ತೆ. ಮತ್ತೆ ಯಾವುದೋ ವಿಷಯಕ್ಕೆ ನೀವು ಅದನ್ನು ಕ್ಲೋಸ್ ಮಾಡಬೇಕು ಅಂದ್ಕೊಳ್ತೀರಾ. ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದ್ರೆ ನಿಮ್ಮ ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಆಗದೆ ನೆಗೆಟಿವ್ ಬ್ಯಾಲೆನ್ಸ್ ತೋರಿಸ್ತಿದೆ. ಸೊ ನೀವು ಆ ಅಮೌಂಟ್ನ ಪೇ ಮಾಡಬೇಕು, ಇಲ್ಲಾಂದರೆ ಮಿನಿಮಮ್ ಒಂದು ಅರೌಂಡ್ 4,000ವರೆಗೂ ನೀವು ಪೇ ಮಾಡಿದ್ರೆ ಮಾತ್ರ ನಿಮ್ಮ ಅಕೌಂಟ್ನ ಕ್ಲೋಸ್ ಮಾಡೋಕ್ಕಾಗತ್ತೆ ಅಂತ ಬ್ಯಾಂಕ್ ಅವ್ರು ಹೇಳ್ತಾರೆ. ಇದನ್ನ ಕೇಳಿದ ತಕ್ಷಣ ನಮಗೆ ಶಾಕ್ ಆಗುತ್ತೆ. ಯಾಕಪ್ಪ ನಾವೇನು ಯೂಸೇ ಮಾಡಿಲ್ಲ, ಆದರೂ ನೆಗೆಟಿವ್ ಬ್ಯಾಲೆನ್ಸ್ ಇದೆ, ಇದನ್ನ ಯಾಕೆ ಪೇ ಮಾಡಬೇಕು ಅಂತ. ನೀವು ಅಕೌಂಟ್ನ ಕ್ಲೋಸ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸತಿ ಏನಾದರೂ ಲೋನ್ಸ್ ಮಾಡಿಸ್ತಾ ಇದ್ರೆ ಅಥವಾ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು ಅಂತಂದರೆ ಇದನ್ನೆಲ್ಲ ಮೇಂಟೈನ್ ಮಾಡಲೇಬೇಕಾಗತ್ತೆ. ಸೊ ನೀವು ಈ ಅಕೌಂಟ್ನ ಕ್ಲೋಸ್ ಮಾಡೋದು ಅನಿವಾರ್ಯ ಆಗುತ್ತೆ. ಕೊನೆಗೆ ನೀವು ಆ ಅಮೌಂಟ್ನ ಪೇ ಮಾಡಿ ನಿಮ್ಮ ಅಕೌಂಟ್ನ ಕ್ಲೋಸ್ ಮಾಡಿಸ್ತೀರಾ. ಆದರೆ RBI guidelines ಪ್ರಕಾರ ಯಾವುದೇ ಬ್ಯಾಂಕ್ ನಿಮ್ಮ ಖಾತೆಯಲ್ಲಿರುವ ಅಮೌಂಟನ್ನು ಎಷ್ಟಿದೆಯೋ ಅಷ್ಟನ್ನು ಖಾಲಿ ಮಾಡಿ, ಅಂದರೆ ಝೀರೋವರೆಗೂ ತೊಗೊಂಡೋಗ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ನೆಗೆಟಿವ್ ಬ್ಯಾಲೆನ್ಸ್ ಮಾಡೋ ಹಾಗಿಲ್ಲ. ಇದ್ರ ಬಗ್ಗೆ RBI guidelines ಏನಿದೆ, ಇನ್ ಕೇಸ್ ನಿಮ್ಮ ಅಕೌಂಟಲ್ಲಿ ಮೈನಸ್ ಬ್ಯಾಲೆನ್ಸ್ ಆಗಿದ್ದು ನೀವು ಅಕೌಂಟ್ನ ಕ್ಲೋಸ್ ಮಾಡಿಸ್ಬೇಕು ಅಂತಂದ್ರೆ ಏನು ಮಾಡಬೇಕಾಗತ್ತೆ, ಈ ಮೈನಸ್ ಬ್ಯಾಲೆನ್ಸ್ ಆಗಿರೋದನ್ನ ನೀವು ಕಟ್ಟಲೇಬೇಕು ಅಂತ ಏನಾದರೂ ಬ್ಯಾಂಕ್ ಅವ್ರು ಅಂದರೆ ನೀವು ಯಾವ ರೀತಿ ಅದರಿಂದ ತಪ್ಪಿಸ್ಕೊಳ್ಬೋದು, ಯಾವ ರೀತಿ ನೀವು RBIಗೆ ಕಂಪ್ಲೇಂಟ್ ಮಾಡಿ ಅದನ್ನು ಪೇ ಮಾಡದೆ ತಪ್ಪಿಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಕೆಲವು ಬ್ಯಾಂಕ್ಗಳು ತಮ್ಮ ಬ್ಯಾಂಕ್ನಲ್ಲಿ ಇರುವ ಖಾತೆದಾರರು ಏನಾದರೂ ಅಕೌಂಟನ್ನು ಕ್ಲೋಸ್ ಮಾಡಿಸ್ಬೇಕು ಅಂತ ಹೋದಾಗ ಅವರ ಅಕೌಂಟಲ್ಲಿ ನೆಗೆಟಿವ್ ಬ್ಯಾಲೆನ್ಸ್ ಇದ್ದರೆ ಅದಕ್ಕೆ ಹೆಚ್ಚುವರಿ ಶುಲ್ಕವನ್ನು ವಿಧಿಸ್ತಾ ಇದ್ದಾರೆ. ಇದನ್ನು ಕ್ಲೋಸಿಂಗ್ ಚಾರ್ಜಸ್, ಮೇಂಟೆನೆನ್ಸ್ ಚಾರ್ಜಸ್, ಹಾಗೆ ಫೈನು ಅಥವಾ SMS charges ಅಂತ ಹೇಳಿ ನಿಮ್ಮ ಹತ್ರ ವಸೂಲಿ ಆಗ್ತಾ ಇರ್ತಾರೆ. ಈ ರೀತಿಯ ನೆಗೆಟಿವ್ ಬ್ಯಾಲೆನ್ಸ್ ಇರುವಂಥ ಅಕೌಂಟ್ಗಳನ್ನು ಕ್ಲೋಸ್ ಮಾಡೋದಕ್ಕೆ ನೀವು ಚಾರ್ಜಸ್ ಪೇ ಮಾಡಲೇಬೇಕು ಅಂತೇಳಿ ಬ್ಯಾಂಕ್ನವರು ಒತ್ತಾಯ ಮಾಡ್ತಾರೆ. ಇದರಿಂದ ತುಂಬ ಜನ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡಿಸ್ಬೇಕು ಅಂದ್ಕೊಂಡಿರೋರಿಗೆ ದೊಡ್ಡ ಇಕ್ಕಟ್ಟಿಗೆ ಸಿಕ್ಕಾಕೊಂಡಂಗೆ ಆಗುತ್ತೆ. ಭಾರತದಲ್ಲಿ ಈಗಾಗಲೇ 12 ಕೋಟಿಗೂ ಹೆಚ್ಚು ಅಕೌಂಟ್ ಖಾತೆದಾರರು ನೆಗೆಟಿವ್ ಬ್ಯಾಲೆನ್ಸ್ ಅಕೌಂಟ್ಸ್ ಅನ್ನ ಹೋಲ್ಡ್ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಖಾತೆದಾರರಿಗೆ ತಮ್ಮ ಅಕೌಂಟ್ ನೆಗೆಟಿವ್ ಬ್ಯಾಲೆನ್ಸ್ ಆಗಿರೋದಕ್ಕೆ ಯಾವುದೇ ಚಾರ್ಜಸ್ ಇಲ್ಲದೆ ಅಕೌಂಟ್ನ ಕ್ಲೋಸ್ ಮಾಡಿಸ್ಬೋದು. ಹಾಗೆ ಅಕಸ್ಮಾತ್ ಏನಾದರೂ ಬ್ಯಾಂಕ್ ಸಿಬ್ಬಂದಿ ಏನಾದರೂ ನಿಮ್ಮ ಅಕೌಂಟ್ನ ಕ್ಲೋಸ್ ಮಾಡೋದಿಲ್ಲ, ನೀವು ಚಾರ್ಜಸ್ ಪೇ ಮಾಡಲೇಬೇಕು ಅಂತಂದ್ರೆ ಅಂತಹ ಬ್ಯಾಂಕ್ ಮೇಲೆ RBIಗೆ ಕಂಪ್ಲೇಂಟ್ ಮಾಡ್ಬೋದು. RBIನ ರೂಲ್ಸ್ ಪ್ರಕಾರ ಯಾವುದೇ ಅಕೌಂಟ್ನ ಬ್ಯಾಲೆನ್ಸ್ ಝೀರೋವರೆಗೂ ಹೋಗ್ಬೋದು. ಅದಕ್ಕಿಂತ ಕಡಿಮೆ ಯಾವುದೇ ರೀತಿಯ ಬ್ಯಾಂಕ್ ಅಕೌಂಟ್ಸ್ ನೆಗೆಟಿವ್ ಬ್ಯಾಲೆನ್ಸ್ ಆಗೋದಕ್ಕೆ ಚಾನ್ಸಸ್ ಇರಬಾರ್ದು ಅಂತೇಳಿ ರೂಲ್ಸ್ ಮಾಡಿದೆ. ಹಾಗೂ ಏನಾದರೂ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ನೆಗೆಟಿವ್ ಆಗಿದ್ರು ಕ್ಲೋಸಿಂಗ್ ಚಾರ್ಜಸ್ ಪೇ ಮಾಡಲೇಬೇಕು ಅಂತ ಏನಾದರೂ ಬ್ಯಾಂಕ್ ಅವ್ರು ಹೇಳಿದ್ರೆ ನೀವು RBI ಅವ್ರಿಗೆ RBI online CMS portal ಮುಖಾಂತರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಅಥವಾ ಈ ಕಂಪ್ಲೇಂಟನ್ನು ಇಮೇಲ್ ಮುಖಾಂತರ ಅಥವಾ ಕಂಪ್ಲೇಂಟ್ನ ಫಿಸಿಕಲ್ ಕಾಪಿನ CRPCಗೆ ಸಬ್ಮಿಟ್ ಮಾಡ್ಬೋದು. ಈ ರೀತಿ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದರೆ RBI ಕಡೆಯಿಂದ ಬ್ಯಾಂಕ್ಗೆ ನೋಟಿಫಿಕೇಶನ್ ಹೋಗಿ ಆ ಬ್ಯಾಂಕ್ ಮೇಲೆ RBI ಕಡೆಯಿಂದ ಲೀಗಲ್ ಆಕ್ಷನ್ ತಗೊಳ್ತಾರೆ. ಸೊ ನೀವು ಏನಾದರೂ ಓದ್ತಾ ಇರೋ ಟೈಮಲ್ಲಿ ಎಜುಕೇಷನ್ ಲೋನ್ಗೆ ಅಂತ ಒಂದು ಅಕೌಂಟ್ ಓಪನ್ ಮಾಡಿ ಅದು ಅಥವಾ ಬೇರೆ ಏನಾದರೂ ರೀಸನ್ಗೆ ಓಪನ್ ಮಾಡಿ ತುಂಬ ವರ್ಷ ಆದಮೇಲೆ ಬಿಟ್ಬಿಟ್ಟು ಈಗ ನೀವು ಆ ಬ್ಯಾಂಕ್ ಅಕೌಂಟ್ನ ಕ್ಲೋಸ್ ಮಾಡಬೇಕು ಅಂತ ನೋಡಿದಾಗ ನೆಗೆಟಿವ್ ಬ್ಯಾಲೆನ್ಸ್ ಏನಾದರೂ ಇದ್ದರೆ ಈ ರೀತಿ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ನ ಕ್ಲೋಸ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಹಾಗೆ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸನ್ನು ಫ್ಯೂಚರಲ್ಲಿ ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.